ಎಲ್ಲ ಲಾಸ್ಟ್ ಯಾರ್ಯಾರಿಗೆ ಎಷ್ಟಂತ ಪಟ್ಟಿ ಬರ್ತದೆ, ಟೈಮಿಂಗ್ಸ್ ಬರ್ತದೆ, ಯಾರು ಎಷ್ಟು ಮಾತು ಮಾತಾಡಿದ್ರೆ ಏನ್ ಮಾತಾಡಿದಲ್ಲಿ ಕೂಡ ಡೀಟೇಲ್ಸ್ ಸಿಗ್ತದೆ.
ನಾವು ಟೇಬಲ್ ಪುಟ್ಟಲ್ಲ, ಒಂದ್ ಎರಡು ನಿಮಿಷ ಮಾತಾಡಕ್ಕೆ.
ಆಯ್ತು ರಂಗನಾಥ್.
ಅಧ್ಯಕ್ಷರೇ, ರಾಜ್ಯಪಾಲರ ಭಾಷಣ ಬಗ್ಗೆ ಮಾತನಾಡುವ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು. ಬಹುಶಃ ರಾಜ್ಯಪಾಲರ ಭಾಷಣ ನಾನು ಓದೀನಿ ಎರಡು ಮೂರು ಸಾರಿ. ಸರ್ಕಾರ ಏನ್ ಕೊಡ್ತಾರೆ ಅದು ಪಬ್ಲಿಷ್ ಮಾಡಿದ್ರಷ್ಟೇ, ಅವ್ರದ್ದೇನು ವೈಯಕ್ತಿಕವಾಗಿ ನಾನೇನು ಹೇಳಕ್ ಬಯಸಲ್ಲ. ಇವತ್ತು ಇವತ್ತು ಏನು ನಮ್ಮ ವಿದ್ಯುತ್ ಶಕ್ತಿ ಬಗ್ಗೆ ಏನ್ ಮಾತಾಡಿದ್ದಾರೆ, ಇವತ್ತು ವಿದ್ಯುತ್ ಶಕ್ತಿ ನಮ್ಗೆ ಸರಿಯಾಗಿ ದೊರಕ್ತಾ ಇಲ್ಲ. ಹನ್ನೆರಡು ಗಂಟೆ ಮೇಲೆ ತ್ರೀ ಫೇಸ್ ಕೊಡ್ತಾರೆ. ನಮಗೂ ಸಹ ಅವ್ರಿಗೆ, ರೈತರಿಗೆ ಅವ್ರಿಗೂ ಒಂದು ಕುಟುಂಬ ಅಂತ ಇರ್ತದೆ. ಹನ್ನೆರಡು ಗಂಟೆ ಒಂದು ತ್ರೀ ಫೇಸ್ ಕೊಟ್ಟಾಗ ಅವ್ನು ಹೋಗ್ಬೇಕು ತೋಟಕ್ಕೆ ಗೆದ್ದು ಅಡಿಕೆ ಗಿಡ ಬರ್ತವೆ ಅಂತ. ಹಾಗಾಗಿ ಇದು ಬಹುಶಃ ಎಲ್ಲ ಬಹಳ ಗಂಭೀರವಾಗಿ ರೈತರಿಗೆ ಅನ್ಯಾಯ ಆಗ್ತದೆ. ಅದನ್ನ ಏನು ಸ್ಟೇಟ್ಮೆಂಟ್ ಮಾಡಿದ್ರೆ ಬಹುಶಃ ಸತ್ಯಕ್ಕೆ ದೂರವಾದ ಸಂಗತಿ ಇದ್ದ ಸಂದರ್ಭ ಹೇಳಕ್ ಬಯಸ್ತೀನಿ. ಅದನ್ನ ತ್ರೀ ಫೇಸ್ ಅನ್ನ ಕೊನೆ ಪಕ್ಷ ಏಳು ಗಂಟೆ ಕೊಡ್ತೀರಿ, ಇಲ್ಲ ಅಂತ ಅಲ್ಲ ನಾನು, ಇಲ್ಲ ಬೆಳಿಗ್ಗೆ ಹೊತ್ತು ಕೊಡ್ಬೇಕು, ರಾತ್ರಿ ಹೊತ್ತಲ್ಲ. ಅದ್ರ ಬಗ್ಗೆನೂ ಸಹ ನಮ್ ಜಯಚಂದ್ರ ಅವರು ಬಹಳ ಮಾತಾಡಿದರೆ ಬಹುಶಃ ಅವ್ರಿಗೆ ಅರಿವಿದೆ. ಆದ್ರೂ ಸಹ ಸರ್ಕಾರದ ಪರವಾಗಿ ಡಿಫೆಂಡ್ ಮಾಡಿದ್ರು. ಎಜುಕೇಶನ್ ಬಗ್ಗೆ ಬಹಳಷ್ಟು ವ್ಯಾಖ್ಯಾನಗಳು ನಡೆದಿವೆ ಈ ಒಂದು ಬಜೆಟ್ ಬುಕ್ ಅಲ್ಲಿ. ಅಧ್ಯಕ್ಷ, ಎಲ್ಲಾ ಶಾಲೆನೂ ತೆಗೆದಿದ್ದೀರಿ, ಸಂತೋಷ. ಪಾಠ ಮಾಡೋಕ್ಕೆ ಶಿಕ್ಷಕರು ಇಲ್ಲದೆ ಶಾಲೆ ಯಾತಕ್ ಬೇಕು?
ಓಕೆ
ಶಿಕ್ಷಕರೇ ಇಲ್ಲ. ಇವತ್ತೇನಾಗಿದೆ ಅಂದ್ರೆ ಹತ್ತುವರೆ ಸಾವಿರ ಸಂಬಳ ಕೊಡ್ತೀರಿ ಅತಿಥಿ ಶಿಕ್ಷಕರಿಗೆ, ಪಾಪ ಹತ್ತುವರೆ ಸಾವಿರಕ್ಕೆ. ಕಾವೇರಿ ಮುಖ್ಯಮಂತ್ರಿ ಆಗಿದೆ ಒಂದು ತೀರ್ಮಾನ ಮಾಡಿದ್ರು. ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಟ್ಟು ಶಿಕ್ಷಕನ ಅಪಾಯಿಂಟ್ ಮಾಡ್ಕೊಂಡು ಐದು ವರ್ಷ ಆದ್ಮೇಲೆ ರೆಗ್ಯುಲೈಸ್ ಮಾಡಿದ್ರು. ಆ ರೀತಿ ಒಂದು ಏನಾದ್ರು ಒಂದು ಕಾನೂನು ತಂದು ಮಾಡೋದಾದ್ರೆ ಒಂದ್ ಐದು ವರ್ಷ ಆರು ವರ್ಷ ಕೆಲಸ ಮಾಡಿದ್ರೆ ರೆಗ್ಯುಲೈಸ್ ಮಾಡಿದ್ರೆ ಬಹುಶಃ ಅವ್ರಿಗೆ ಅನುಕೂಲ ಆಗ್ತದೆ.
ಆಯ್ತು,
ಕೇವಲ ಪೇಪರ್ನಲ್ಲಿ ಬರ್ಕೊಳ್ಳೋದ್ರಿಂದ ಏನು ಉಪಯೋಗ ಆಗ್ಲಿಕ್ಕಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಎಲ್ಲನೂ ಸಹ ರೆಗ್ಯುಲೈಸ್ ಮಾಡಿ.
ಓಕೆ ನೆಕ್ಸ್ಟ್.
ಹದಿನೈದು ಹದಿನೈದು ಇಪ್ಪತ್ತು ವರ್ಷ ಪಾರ್ಟ್ ಟೈಮ್ ಲೆಕ್ಚರರ್ ಕೆಲಸ ಮಾಡಿದ್ದಾರೆ, ಮೂವತ್ತೆರಡು ಸಾವಿರ ರೂಪಾಯಿ ಕೊಡ್ತೀರಿ. M A, M Com, P H D ಮಾಡಿದಂತ ಶಿಕ್ಷಕ ಸಮುದಾಯ ಇವತ್ತಿದೆ. ಅವರಿಗೆ ನೀವು ಕೊನೆ ಪಕ್ಷ ನೀವು ರೆಗ್ಯು ಹತ್ತು ವರ್ಷ ಆದ ರೆಗ್ಯುಲೈಸ್ ಮಾಡಿ. ಅದನ್ನು ಮಾಡಿದವರು ಏನ್ ಮಾಡ್ಬೇಕು ಅವರು? ಎಲ್ಲರೂ ಹಣವಂತರು, ಎಲ್ಲರೂ ಗ್ರಾಜುಯೇಟ್ ಆದವರು K A S I A S sub inspector ಹಾಕಿ ಆಗಲ್ಲ, ಲೆಕ್ಚರ್ ಆಗ್ಬೇಕು ಅವರು ಕಷ್ಟ. ಹಾಗಾಗಿ ಎಲ್ಲೋ ಒಂದ್ ಕಡೆ ಪಾಪ ಅವರು ಅತಿ ಶಿಕ್ಷಕರಾಗಿ ಲೆಕ್ಚರ್ ಆಗಿ ಕೆಲಸ ಮಾಡ್ತಾರೆ. ಅವ್ರ ಬಗ್ಗೆ ಸರ್ಕಾರ ಹೇಳಿದ್ರೆ ಶಿಕ್ಷಕರ ಬಗ್ಗೆ ಬಹಳಷ್ಟು ವ್ಯಾಖ್ಯಾನ ಈ ಬುಕ್ಕಲ್ಲಿ ಆಗಿದೆ. ಆದ್ರೆ ಬಹುಶಃ ಅರ್ಥವಿಲ್ಲ, ಇದಕ್ಕೆ ಕಿಮ್ಮತ್ತು ಇಲ್ಲ ನಾವು ಮಾತಾಡಿದ್ರೆ.
ಓಕೆ,
ಅದನ್ನ ಸರಿ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ.
ಸರಿ,
ಇವತ್ತು ಇವತ್ತು ಏನು ನಮ್ಮ ಅಸಮಾನತೆ ನಂಜುಂಡಪ್ಪ ವರದಿ ಬಗ್ಗೆ ಹೇಳಿದರೆ ಯಾವ ಕ್ಷೇತ್ರಕ್ಕೂ ಒಂದು ರೂಪಾಯಿ ಕೊಟ್ಟಿಲ್ಲ, ಕೊಟ್ಟವ್ರೆ ಗೌಡ್ರೆ?
ಆಯ್ತು. ನೀವು ಹೇಳಿ ಅವರು ಕೇಳಿ ಯಾಕೆ ನೀವು ಕೇಳ್ತೀರಿ?
ನಂಜುಂಡಪ್ಪ
ಶಿಲೆವರು ಕೂತ್ಕೊಳ್ಳಿ.
ಹೇಳಿ ಒಂದು ನಿಮಿಷ.
ಕೃಷ್ಣಪ್ಪರ ನೀವು ಮಾತಾಡಿ ಬಜೆಟ್ ಬಗ್ಗೆ, ಅವ್ರದ್ದು ಕೇಳಿದ್ರೆ ಆಗ್ತದ?
ನಿಂತೋಯ್ತು ಅಂದ್ರೆ ಸಂತೋಷ, ನಿಂತೋಗಿಂತ ಇಲ್ಲಿ ಹೇಳಿಲ್ಲ.
ಆಯ್ತು,
ಬುಕ್ಕಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಷ್ಟು ಕೋಟಿ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ, ಆದ್ರೆ ಒಂದ್ ರೂಪಾಯಿ ಕೊಟ್ಟಿಲ್ಲ.
ಓಕೆ, ಆಯ್ತು, ಮುಂದಕ್ಕೆ ಹೋಗ್ಲಿ.
ಅದು ಬಹಳ ಅವಶ್ಯ ಇದೆ ಹಿಂದುಳಿದಂತ ತಾಲೂಕಿಗೆ ಸಮ ಅಸಮಾನತೆಯನ್ನು ಸರಿ ಮಾಡಲಿಕ್ಕೆ ನಂಜುಂಡಪ್ಪ ವರದಿ ಬಹಳ ಅವಶ್ಯ ಇದೆ.
ಸರಿ,
ದಯಮಾಡಿ ಅದನ್ನ ನಿಂತಿದ್ರೆ ಜಾ ಪುನಃ ಜಾರಿ ಮಾಡಿ, ಇಲ್ಲದೇ ಇದ್ರೆ ಬಹುಶಃ ಈ ಬಾರಿ ಬಜೆಟ್ ನಲ್ಲಿ ಅದಕ್ಕೆ ಹಣನ ಕೊಡಬೇಕು ಅನ್ನೋದು ನನ್ನ ಒತ್ತಾಯ.
ಓಕೆ
ಈ ಕಿರುಸಾಲ ಯೋಜನೆ ಬಗ್ಗೆ ಬಹಳಷ್ಟು ಮೊನ್ನೆ ಒಳ್ಳೆ ಒಂದು ಡಿಸಿಷನ್ ತಗೊಂಡ್ರಿ. ಮೈಕ್ರೋ ಸಾಲ ಒಂದು ಏನು ಮನ್ನೆ ಮಾಡಿದಿರಿ ಬಿಲ್ಲನ್ನ, ನಾನಂತೂ ವೈಯಕ್ತಿಕವಾಗಿ ಸ್ವಾಗತಿಸ್ತೇನೆ, ಅದು ಬಹಳ ಅವಶ್ಯ ಇದೆ. ಆದ್ರೆ ನಾನು ಸರ್ಕಾರಕ್ಕೆ ಒತ್ತಾಯ ಇಷ್ಟೇ, ಐವತ್ತಾರು ಸಾವಿರ ಎಪ್ಪತ್ತು ಸಾವಿರ ಕೋಟಿ ನೀವು ಗ್ಯಾರಂಟಿ ಕೊಡ್ತಿದ್ದೀರಾ, ಅದನ್ನು ಇದು ಏನು ಒಂದು ಕಿರುಸಾಲ ಮೈಕ್ರೋ ಫೈನಾನ್ಸ್ ಏನು ಒಂದು ಹದಿನಾರು ಹದಿನೇಳು ಸಾವಿರ ಕೋಟಿ ಬರ್ಬೋದು. ದಯಮಾಡಿ ಈ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ, ಬಡವರು, ಅಮಾಯಕರು, ಅಸಹಾಯಕರು ಸಾಲ ತಗೊಂಡಿದ್ದಾರೆ, ಅವರು ಸಾಲನ ಸಂಪೂರ್ಣ ಮನ್ನಾ ಮಾಡಬೇಕು ಅಂತ ತಮ್ಮ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
Okay, next.
ಇನ್ನು ರೇಷ್ಮೆ ಬಗ್ಗೆ ಮಾತಾಡೋದಿಲ್ಲ, ಮಾರ್ಕೆಟ್ ಇಲ್ಲ, ಅದರ ಬಗ್ಗೆ ಏನ್ ಮಾತಾಡಿದ್ರು? ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ನಮ್ಮೆಲ್ಲ ಸ್ನೇಹಿತರು ಮಾತಾಡಿದ್ದಾರೆ. ಹದಿನಾಲ್ಕು ಇಪ್ಪತ್ತೇಳು ಸಾವಿರದ ಆರುನೂರ ಎಪ್ಪತ್ನಾಲ್ಕು ಎಸ್ ಸಿ ಪಿಗೆ ಹದಿನಾಲ್ಕು ಸಾವಿರದ ನಾನ್ನೂರ ನಲವತ್ತೇಳು ಕೋಟಿ ಎಸ್ ಟಿ ಕೊಟ್ಟಿದ್ದೀವಿ. ಒಟ್ಟಿಗೆ ಮೂವತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೊಂದು ಕೋಟಿ ನಿಗದಿಯಾಗಿದೆ. ಖರ್ಚೆಷ್ಟು ಅಂತ ಹೇಳಿಲ್ಲ, ಖರ್ಚು ಅಂತ ಇಲ್ಲಿ ಹೇಳಿಲ್ಲ. ಆಕ್ಚುಲಿ ನನಗೆ ಗೊತ್ತಿದ್ದಂಗೆ ಕೇವಲ ಆರೂವರೆ ಸಾವಿರ ಕೋಟಿ ಮಾತ್ರ ಖರ್ಚಾಗಿದೆ ಹೊರತು ಅದ್ರ ಮೇಲೆ ಖರ್ಚಾಗಿಲ್ಲ.
ಓಕೆ,
ಹಾಗಾಗಿ ನಿಮ್ಮ ಉದ್ದೇಶ ಏನು? ಅವ್ರು ಓಟ್ ತಗೊಂಡಿದ್ದೀರಿ, ನೀವು ಅಧಿಕಾರ ಮಾಡಿದ್ದೀರಿ, ಅದ್ರ ಬಗ್ಗೆ ನಿಮ್ಗೆ ಯಾಕೆ ಕಾಳಜಿ ಇಲ್ಲ? ಈ ಸ್ಕೀಮ್ ತಂದವರೇ ಶ್ರೀಮಾನ್ ಸಿದ್ದರಾಮಯ್ಯರು. ಕಳೆದ ಬಾರಿ ಸಿ ಎಂ ಆಗಿದ್ದಾಗ ಇದನ್ನ ತಂದ್ರು. ಈ ಸಾರಿ ಅದನ್ನ ಯಾಕೋ ಕಾರ್ಯಗತ ಆಗ್ತಿಲ್ಲ. ಎಲ್ಲಿಗೆ ಹಾಕಿದೀವಿ ಅಂತ ಹೇಳಿಲ್ಲ. ಇದ್ರಲ್ಲಿ ಏನ್ ಹೇಳಿದೀವಿ ಈ ಬುಕ್ಕಲ್ಲಿ ಎಷ್ಟು ಖರ್ಚಾಯ್ತು ಅಂತ ಎಲ್ಲಿಗೆ ಹಾಕಿದ್ದು ಒಂದ್ ರೂಪಾಯಿ ಆಗಿಲ್ಲ, ಅಲ್ಲೇ ತಪ್ಪಾಗಿರೋದು. ನೀವು ಗ್ಯಾರಂಟಿಗೆ ಹಾಕೊಂಡಿದ್ರು, ಬೇರೆ ಸ್ಕೀಮ್ಗೆ ಹಾಕಿದ್ರು, ಸ್ಪೆಸಿಫಿಕ್ ಆಗಿ ಅಮೆಂಡ್ಮೆಂಟ್ ಮಾಡಿದಿರಿ. ಅದನ್ನ ಯಾವುದೇ ಕಾರಣಕ್ಕೂ ಸಹ ಬೇರೆ ಸ್ಕೀಮ್ಗೆ ಬಳಸ್ಕೋಬಾರ್ದು ಅಂತ ಹೇಳಿದಿರಿ, ಆದ್ರೂ ಬಳಸ್ಕೊಂಡಿದಿರಿ. ಅದನ್ನ ಹೇಳ್ಬೇಕಲ್ಲ, ಯಾವ ಸ್ಕೀಮಿಗೆ ಬಳಸ್ಕೊಂಡಿ ಅಂತ ಹೇಳಿದಿರ, ಅದನ್ನ ಹೇಳಿಲ್ಲ. ಇವತ್ತು ಅಧ್ಯಕ್ಷರೇ, S C S T S T ದುಡ್ಡು ಎಲ್ಲೆಲ್ಲಿ ಹೋಗಿದೆ? ಆಂಧ್ರ ಪ್ರದೇಶದಲ್ಲೂ ಕರ್ನಾಟಕದ ಎಸ್ ಟಿ ದುಡ್ಡು, ಬಳ್ಳಾರಿ ವೈನ್ ಶಾಪಲ್ಲೂ ಕರ್ನಾಟಕದ ಎಸ್ ಟಿ ದುಡ್ಡು, ಆ ಎಂತದು ಈ ವಜ್ರದ ವ್ಯಾಪಾರದ ಅಂಗಡಿಯಲ್ಲೂ ಎಸ್ ಟಿ ದುಡ್ಡು. ಇಷ್ಟೆಲ್ಲ ದುರುಪಯೋಗ ಆಗ್ತಾ ಇದೆ ಅಂದ್ರೆ ಸರ್ಕಾರ ಏನ್ ಕಣ್ಮುಚ್ಕೊಂಡು ಕೂತದ? ಸರ್ಕಾರ ಏನ್ ಮಾಡ್ತಾ ಇದೆ ಅದ್ರ ಬಗ್ಗೆ ಚಿಂತನೆ ಮಾಡಬೇಕು ಅಧ್ಯಕ್ಷ. ಏನ್ ಸುಮ್ಮನೆ ಕೈಲಿ ಓದಿಸಿದಾರೆ ಬಾಬಾ, ಗವರ್ನರ್ಗೆ ಏನ್ ಗೊತ್ತಿದೆ ಓದಿದಾರೆ, ನಾವು ಓದ್ಕೊಂಡು ಇಟ್ಕೊಳ್ಳೋದಲ್ಲ.
ಆಯ್ತಾಯ್ತು,
ಇದಕ್ಕೆ ಕಾರ್ಯಗತ ಮಾಡ್ಬೇಕಾದ್ರೆ ಆಡಳಿತಾತ್ಮಕವಾಗಿ ಅದು ಸಿದ್ಧ ಮಾಡಬೇಕು. ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ, ಯಾರ್ಯಾರಿಗೂ ಅನ್ಯಾಯ ಆಗಿದೆ, ಕೊನೆ ಪಕ್ಷ ಇನ್ ಮುಂದಾದ್ರೂ ಸಹ ಬೆಳಗ್ಗೆ ಬಹಳ ಜನ ನಮ್ಮ ಸ್ನೇಹಿತರು ಹೇಳಿದ್ರು, ಬೋರನ್ನ ಜಾಸ್ತಿ ಒಂದೊಂದು ಕೊಡ್ತಾರೆ, ಕೊನೆ ಪಕ್ಷ ಐದರಿಂದ ಹತ್ತು ಹದಿನೈದು ಇಪ್ಪತ್ತು ಕೊಡಬೇಕು. ಕಳೆದ ಬಾರಿ ಇವ್ರು ಮುಖ್ಯಮಂತ್ರಿ ಆಗಿದ್ರು ಕೊಟ್ಟರು, ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ರು ಕೊಟ್ಟರು, ಇವತ್ತು ಒಂದ್ ಕೊಟ್ಟರು ನಮಗೆ ಕಷ್ಟ, ಯಾರಿಗೆ ಕೊಡ್ಬೇಕು? ಎಸ್ ಸಿ ಅವ್ರಿಗೊಂದು, ಮುಸ್ಲಿಮ್ಗೊಂದು, ಲೆಫ್ಟ್ ಟು ರೈಟ್ ಒಂದೊಂದು ಕೊಡ್ತಾರೆ, ನಮಗೆ ಕಷ್ಟ ಆಗಿದೆ. ದಯಮಾಡಿ ಅದನ್ನ ಜಾಸ್ತಿ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಗೃಹಲಕ್ಷ್ಮಿ ಬಗ್ಗೆ ಸುನೀಲ್ ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರೆ. ಇದು ನಿಮ್ ಸ್ಕೀಮ್ ನಾವೇನು ವಿರೋಧಿಸಲ್ಲ, ನಿಮ್ ಸ್ಕೀಮ್ ನಾವು ವಿರೋಧಿಸಲ್ಲ. ಆದ್ರೆ ನೀವೊಂದು ಸ್ಟಿಪ್ಯುಲೇಟೆಡ್ ಟೈಮ್ ಫಿಕ್ಸ್ ಮಾಡಿ, ತಿಂಗಳಲ್ಲಿ ಹತ್ತನೇ ತಾರೀಕು ಒಳಗಡೆ ಐದನೇ ತಾರೀಕು ಕೊಡ್ತೀರೋ, ಮೂರನೇ ತಾರೀಕು ಕೊಡ್ತೀರೋ, ಎರಡನೇ ತಾರೀಕು ಕೊಡ್ತೀರೋ, ಯಾವಾಗ ನಿಮ್ಮ ಅಮೌಂಟ್ ಜನರೇಟ್ ಆಗುತ್ತೆ ಅವಾಗ ಕೊಡಿ. ಒಂದು ಟೈಮ್ ಫಿಕ್ಸ್ ಮಾಡಿ ಅವತ್ ಅಲ್ಲ ಅವತ್ತ ನೀವು ಕೊಡ್ಬೇಕೆ ಹೊರತು ಎಲೆಕ್ಷನ್ ಬಂದಾಗ ದಯಮಾಡಿ ಮಾಡಬೇಡಿ. ಒಂದು ಬ್ಯಾಡ್ ಮೆಸೇಜ್. ನಾನೆಲ್ಲ ಇಡೀ ರಾಜ್ಯದ ಜನ ಹೇಳ್ತಾರೆ, ಹಳ್ಳಿ ಹೆಣ್ಮಕ್ಳು ಹೇಳ್ತಾರೆ, ಯಪ್ಪ ಬೇಗ ಯಾವ ಬರ್ತದ ಚುನಾವಣೆ, ನಮ್ ದುಡ್ಡು ಬರ್ತದಲ್ಲ ಅಂತ.
ಓಕೆ,
ಹಾಗಾಗಿ ಎಲ್ಲ ಒಂದ್ ಕಡೆ ಜನಗಳಲ್ಲಿ ಒಂದು ಕೆಟ್ಟ ಭಾವನೆ ಮೂಡಿದೆ. ಈ ಸರ್ಕಾರ ಚುನಾವಣೆ ಬಂದಾಗ ಮಾತ್ರ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಮಾಡ್ತಾರೆ, ಅದನ್ನ ಮಾಡೋದಿಲ್ಲ ಅಂತಕ್ಕಂಥದ್ದು ಈ ಜನಗಳ ಭಾವನೆ ಆಗಿದೆ. ದಯಮಾಡಿ ತಾವು ಒಂದು ಆದೇಶನ ಮಾಡಬೇಕು ಸರ್ಕಾರಕ್ಕೆ, ಆ ಸಮಯಕ್ಕೆ ಸರಿಯಾಗಿ ಕೊಡಿ ಅಂತ ಹೇಳ್ಬೇಕಾಗ್ತದೆ. ಇದು ಯಾರೋ ನಮ್ಮ ಸ್ನೇಹಿತರು ಹೇಳ್ತಿದ್ರು, ಸಚಿವರಿಗೆ ಹುಷಾರಿಲ್ಲ, ನಮ್ಗೆಲ್ಲರಿಗೂ ಗೊತ್ತಿರೋ ವಿಷಯ, ಆಕ್ಸಿಡೆಂಟ್ ಆಗಿದೆ, ಟ್ರೀಟ್ಮೆಂಟ್ ಆಗಿದೆ. ಇದು ವೈಯಕ್ತಿಕ ಒಬ್ಬ ಸಚಿವರದಲ್ಲ, ಇದು ಸರ್ಕಾರಿ ಸ್ಕೀಮು, ಸರ್ಕಾರದ ಸ್ಕೀಮು.
ಆಯ್ತು ಹೇಳಿದ್ರಲ್ಲ ಈಗ.
ಯಾರೋ ಒಬ್ಬ ಸಚಿವರು ರಾಜೀನಾಮೆ ಕೊಟ್ಟೋದ್ರೆ ಸ್ಕೀಮ್ ನಿಲ್ಲಿಸ್ತೀರ ನೀವು? ಇರ್ತೀರ ಹೇಳ್ಬೇಕಲ್ಲ. ಹಾಗಾಗಿ ಸರ್ಕಾರ ಯಾವುದೇ ಸಚಿವರು ಹೋಗ್ಲಿ ಬರ್ಲಿ, ಮತ್ತೊಂದು ಸ್ಕೀಮ್ ಜಾರಿ ಅದನ್ನ ಕರೆಕ್ಟ್ ಟೈಮಿಗೆ ಅದು ಕೊಡಬೇಕು ಅನ್ನೋದು ನನ್ನ ಒತ್ತಾಯದ ಈ ಸಂದರ್ಭದಲ್ಲಿ ಅಂತ. ಇನ್ನು ಶಕ್ತಿ ಯೋಜನೆ, ಈ ಹೆಣ್ಮಕ್ಳಿಗೆ ಬಸ್ಸಲ್ಲಿ ಅಧ್ಯಕ್ಷರೇ, ತಪ್ಪು ತಿಳ್ಕೋಬೇಡಿ. ನಿಮ್ ಸ್ಕೀಮಲ್ಲಿ ನಾವು ವಿರೋಧಿಸಲ್ಲ, ಕೊಡಿ. ಯಾರಿಗೆ ಕೊಡ್ಬೇಕು? ಒಂದೂವರೆ ಲಕ್ಷ ಎರಡು ಲಕ್ಷ ಸಂಬಳ ತಗೊಂಡ್ರೆ ನೀವು ಆ ಬಸ್ ಫ್ರೀ ಮಾಡೋದಾದ್ರೆ ಅಷ್ಟೊಂದು ರಿಚೆಸ್ಟ್ ಈ ರಾಜ್ಯ ಸರ್ಕಾರ, ರಿಚೆಸ್ಟ್ ಸ್ವಾಮಿ. ವೈಜ್ಞಾನಿಕವಾಗಿ ಯೋಚನೆ ಮಾಡ್ಬೇಕಾ ಹೊರತು ಅವೈಜ್ಞಾನಿಕವಾಗಿ ನಡ್ಕೋಬಾರ್ದು. ಅದನ್ನ ನಾನು ಕೆ ಡಿ ಪಿ ಮೀಟಿಂಗ್ ನಲ್ಲೂ ಸಹ ಹೇಳಿದೆ. ಪರಮೇಶ್ವರ್ ಅದನ್ನ ಡೆಕ್ಕನಾಡಲ್ಲಿ ಅದು ಹೇಳಿದ್ರು. ಇದಕ್ಕೆ ಒಂದು ಚಿಂತನೆಯನ್ನ ಮಾಡಬೇಕು ನೀವು. ಇಲ್ದಿದ್ರೆ ಬಹುಶಃ ಯಾರೋ ಕಟ್ಟೋ ಟ್ಯಾಕ್ಸು, ಯಾರೋ
ಅಣ್ಣ
ಅವ್ರು ಮಾತಾಡ್ಲಿ,
ಕಟ್ಟೋ ಜಿ ಎಸ್ ಟಿ.
ಅಣ್ಣ ಅಲ್ಲ, ಒಂದೂವರೆ ಲಕ್ಷ ಎರಡು ಲಕ್ಷ ಸಂಪಾದನೆ ಮಾಡಂತ ಜನ ಸರ್ಕಾರಿ ಬಸ್ ಅಲ್ಲಿ ಓದ್ತಾವ್ರಂತ ಓಡಾಡ್ತಾವ್ರಂದ್ರೆ ನಿಜವಾಗ್ಲೂ ನಮ್ಗೆ ಸಮಾಧಾನ, ಖುಷಿ ಆಗ್ಬೇಕು. ಸರ್ಕಾರಿ ಒಂದು ವ್ಯವಸ್ಥೆ ಅಷ್ಟು ಚೆನ್ನಾಗಿದೆ. ಒಂದೂವರೆ ಎರಡು ಲಕ್ಷ ಸಂಪಾದನೆ ಮಾಡೋರು ಓದ್ತಾ ಇದಾರೆ, ಓಡಾಡ್ತಾ ಇದಾರೆ ಅಂದ್ರೆ ನಿಜವಾಗ್ಲೂ ಸಂತೋಷ, ಸರ್ಕಾರಕ್ಕೆ ಸಮಾಧಾನ ಆಗ್ಬೇಕಾದಂತ ಸಂಗತಿ ಅದು.
ಅಯ್ಯೋ ರಾಮ, ಅಲ್ಲಿ ಗುಂಡಿ ಮುಚ್ಚಕ್ ನಿಮ್ ದುಡ್ಡು ಕೊಡೋ ಶಕ್ತಿ ಇಲ್ಲ. ನೀವು ಅದ್ರ ಬಗ್ಗೆ ಅಷ್ಟೊಂದು ರಿಚ್ ಇದೆ ಅಂದ್ರೆ ನಿಮಗೆ ಗುಂಡಿ ಮುಚ್ಚಕ್ ದುಡ್ಡು ಕೊಟ್ಟವ್ರೆ ಅಂದ್ರೆ ಫಸ್ಟ್ ಗುಂಡಿ ಮುಚ್ಚಕ್ ದುಡ್ಡು ಕೊಡ್ಸಿ. ನಮ್ಗೆ ಕ್ಷೇತ್ರದಲ್ಲಿ ಓಡಾಡಕ್ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ನಾವು ಬಂದು ನಿಂತ್ಕೊಂಡಿದ್ವಿ. ನಾವೇ ಅಲ್ಲ, ನಿಮ್ ಕತೆನೂ ಅಷ್ಟೇ, ನಿಮ್ದೇನು ಹೊರತಾಗಿಲ್ಲ, ನಿಮ್ದು ಸಮಸ್ಯೆ ಇದೆ.
ಮುಂದಕ್ಕೆ ಹೋಗುವ. ಆಯ್ತು ಕೃಷ್ಣಪ್ಪ.
ಅಂತ ಪರಿಸ್ಥಿತಿಲಿ ನಾವು ಕೊಡ್ತೀವಿ ಅಂದ್ರೆ ಎಷ್ಟು ರಿಚೆಸ್ಟ್ ಅಪ್ಪ ನಿಮ್ ಸರ್ಕಾರ, ಎಂತ ರಿಚೆಸ್ಟ್. ಅಯ್ಯೋ ರಾಮ. ಹಾಗಾಗಿ ಕೊಡಿ, ಎಲಿಜಿಬಿಲಿಟಿ ಇದ್ದಾರೆ ಕೊಡಿ, ಬಿ ಪಿ ಎಲ್ ನವ್ರಿಗೆ ಕೊಡಿ, ನಾವು ಒಪ್ತೀವಿ. ಇದೆಲ್ಲ ಆಡಳಿತ ವೈಜ್ಞಾನಿಕ. ನಿಮ್ಗೆ ಅಧಿಕಾರ ಕೊಟ್ಟಿರೋದು ದುರುಪಯೋಗ ಮಾಡ್ಕೊಳಕ್ಕಲ್ಲ, ಬಡವ್ರ ಪರ ಚಿಂತನೆ ಮಾಡ್ಲಿಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ ಹೊರತು ಅವನ್ನ ಖಂಡಿತವಾಗಿಯೂ ಮಾಡಬಾರ್ದು ಅಂತ ಹೇಳ್ದ. ಇವತ್ತು ಆಕ್ಸ್ಫರ್ಡ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಹೇಳಿದಾರೆ ಪಾಪ, ಬರ್ಕೊಂಡಿದ್ದಾರೆ, ನಾವು ಓದಿವಿ. ಬೆಳಗ್ಗೆ ನಮ್ಮ ಜಯಚಂದ್ರ ಅವರು ಹೇಳ್ತಾ ಇದ್ರು, ಆಕ್ಸ್ಫರ್ಡ್ ಇಂದ ಅಮೆರಿಕದಿಂದ ಏರ್ಪೋರ್ಟ್ ಬಂದು ವಿಧಾನಸೌಧ ಬಂದಿದ್ದಾರೆ ಮೀಟಿಂಗ್ ಮಾಡ್ಲಿಕ್ಕೆ. ಇಲ್ಲಿ ಬಹುಶಃ ಅವ್ರಿಗೆ ಖುಷಿಯಾಗಿರ್ಬೋದು. ಅದೇ ಜಯಚಂದ್ರ ಸಿರಾ ತಾಲೂಕಿಗೆ ಕರ್ಕೊಂಡು ಹೋಗಿದ್ರು, ಅವ್ರು ಏನ್ ಸರ್ಟಿಫಿಕೇಟ್ ಕೊಡ್ತೀನಿ ಅಂತ ನೋಡ್ಬೇಕಾಗಿತ್ತು ಈಗೆಲ್ಲ. ಹಾಗಾಗಿ ಹಳ್ಳಿ ಪರಿಸ್ಥಿತಿ ಬಹಳ ಕೆಟ್ಟಿದೆ. ದಯಮಾಡಿ ಎಲ್ಲರಿಗೂ ಗ್ರಾಂಟ್ ಕೊಡುವಂತ ಕೆಲಸ ಮಾಡಬೇಕು. ಬಹುಶಃ ಈ ಸರ್ಕಾರ ಎಲ್ಲ ಒಂದ್ ಕಡೆ ರಾಜ್ಯಪಾಲರ ಕಡೆಯಿಂದ ತಪ್ಪು ಮಾಹಿತಿಯನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ನಾವು ಓದ್ಕೊಂಡಿದ್ದೀವಿ, ಬಹುಶಃ ಇದ್ರ ಬಗ್ಗೆ ಯಾವುದೇ ತಿಳಿಲಿಲ್ಲ ತಿಳಿಲಿಲ್ಲ ಇದ್ರಿ. ಹೀಗಾಗಿ ದಯಮಾಡಿ ಈ ಸರ್ಕಾರ ಆ ತಪ್ಪನ್ನ ನಮ್ಮ ಮುಂದೆ ತರಬಾರ್ದು ಅಂತ ಹೇಳ್ತಾ, ಇನ್ ಮುಂದಾದ್ರೂ ಸಹ ಒಳ್ಳೆ ರೀತಿಯಲ್ಲಿ ಸರ್ಕಾರ ನಡೆಸಲಿಕ್ಕೆ ಚಿಂತನೆ ಮಾಡಬೇಕು ಅಂತ ಹೇಳ್ತಿ. ಯುವ ನಿಧಿ ಯಾರು ಎನ್ರೋಲ್ ಮಾಡಿದ್ದಾರೆ? ಎನ್ರೋಲ್ ಮಾಡ್ಕೊಳಕ್ ಬರಲ್ಲ ಯುವ ನಿಧಿಗೆ. ಯಾತಕ್ಕೆ ಅಂದ್ರೆ ನೀವು ಕೊಡೋ ಮೂರ್ ಸಾವಿರಕ್ಕೆ ಒಂದೂವರೆ ಸಾವಿರಕ್ಕೆ ಯಾರು ಬರ್ತಾರೆ? ಹಿಂದೆ ದೇವರಾಜ ಅರಸು ಇದ್ದಾಗ ಒಂದ್ ಸ್ಕೀಮ್ ಮಾಡಿದ್ರು, ಯುವಕರಿಗೆ ಸ್ಟೈಪಂಡ್ ಸ್ಕೀಮ್ ತಂದ್ರು ಅಧ್ಯಕ್ಷೆ. ಅವ್ರಿಗೆ ಸಂಬಳ ಕೊಡೋರು, ಕೆಲಸ ಮಾಡಿಸ್ಕೊಡೋರು. ಇವತ್ತು ನಾನು ಏನಕ್ಕೆ ಬಯಸ್ತೀನಿ ಅಂದ್ರೆ, ಇಲ್ಲಿ ಎರಡ್ ಸಾವಿರ ಅವತ್ತಿಗೆ ಎರಡ್ ಸಾವಿರ ದೊಡ್ಡ ಅಮೌಂಟು.
ಆ?
ಆಯ್ತು, ನೀವು ಮುಂದೆ ಕೃಷ್ಣ ಕೃಷ್ಣಪ್ಪ ಅವರು ಅಲ್ಲಿ ಯಾಕೆ ನೀವು ಈ ಕಡೆ ಮಾತಾಡಿ ನೀವು ಕೃಷ್ಣ ಕಂಟಿನ್ಯೂ ಮಾತಾಡಿ ಅವ್ರೆ, ಅವ್ರು ಇವ್ರಿಗೆ ಉತ್ತರ ಕೊಟ್ಟರೆ ಆಗ್ತದೆ ನೀವು.
ಯಾವ ಮೂರ್ ಸಾವಿರ ಯಾರು ಬರ್ತಾರೆ? ನಿಮ್ ತಾಲೂಕಿಗೆ ಎಷ್ಟು ಎನ್ರೋಲ್ಮೆಂಟ್ ಆಗಿ ನೋಡ್ರಿ. ಹಾಗಾಗಿ ನನ್ನ ಒಂದು ಸಲಹೆ ಅಧ್ಯಕ್ಷರೇ, ಅದನ್ನ ನೀವು ಒಂದು ಹದಿನೈದು ಸಾವಿರ ರೂಪಾಯಿ ಮಾಡಿ, ಹದಿನೈದು ಸಾವಿರ ರೂಪಾಯಿ ಮಾಡಿ ಕೆಲಸ ಕೊಡಿ ಅವ್ರಿಗೆ. ಆಫೀಸ್ನ ಬಂದು ಕೆಲಸ ಮಾಡ್ಲಿ. ಇಂಜಿನಿಯರ್ಗೆ ಒಂದು ಐವತ್ತು ಸಾವಿರ ಕೊಡಿ, ಕೆಲಸ ಮಾಡ್ಲಿ. ಅವ್ರ ಸರ್ವಿಸ್ ಬಳಸ್ಕೊಳ್ಳಿ. ಅವ್ರ ಸರ್ವಿಸ್ ಬಳಸ್ಕೊಂಡು ಅವ್ರಿಗೆ ಸಂಬಳ ಕೊಟ್ಟು ಒಂದು ಐದು ಹತ್ತು ಆರು ವರ್ಷ ಆದ್ಮೇಲೆ ಅವ್ರನ್ನ ರೆಗ್ಯುಲರ್ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ ಅಧ್ಯಕ್ಷ. ಈ ಸಂದರ್ಭದಲ್ಲಿ ನಾನು ಮಾತಾಡ್ಲಿಕ್ಕೆ ಕೊಟ್ಟಿದ್ದ.
ಓಕೆ.